ದೊಡ್ಡ ಹಬ್ಬ ಯಾವ್ದಪ್ಪ ಅಂತ ಕೇಳಿದ್ರ ಅದು ಉಗಾದಿ ಹಬ್ಬ.
ಯಾವಾದ್ರಿಪ್ಪ? ಹೌದ್.
ಯಾಕೆ ಉಗಾದಿ ಹಬ್ಬಪ್ಪ ಅಂತ ಕೇಳಿದ್ರ, ಇವತ್ತ ನಾಡಿನ ಸಮಸ್ತ ಭಾರತ ದೇಶದ ಸಂಸ್ಕೃತಿಯ ಒಂದು ಬೀಡೇನಪ್ಪ ಅಂತಂದ್ರೆ ಹೊಸ ವರ್ಷ ನಮ್ಮ ಇವ ಎಲ್ಲ ರೈತರಿಗೆ.
ಯಾಕ್ರಿ ಸರ? ಹೌದು ಹೌದು ಹೌದು.
ಜನವರಿ ಒಂದು ಹೊಸ ವರ್ಷ ನಮಗಲ್ಲ, ಇವತ್ತಿನ ದಿನ ಹೊಸ ಯುಗ, ಹೊಸ ದಿನ, ಹೊಸ ಚಿಗುರು.
ಹಾ ಹಾ ಹೌದು, ಉಗಾದಿ, ಹೌದು
ಹಿಂದಾಗುದು ಮುಂದಾಗುದು ಸುದ್ದಿ ಹೇಳುವುದು, ಕುದುರೆ ಹೊಟ್ಟೆನ ಕೂನ ಹೇಳುದು, ಉಂಡುಟ ಕಂಡು ಕರೆಸಿ ಹೇಳುವುದು, ಮಳಿಕಿಲಿ ಬೆಳಿಕಿಲಿ ಹೇಳುದು.
ಹೇಳುದು, ಹಡ ಹೇಳುದು.
ನೆನೆಲ್ಲ ಹಾಲು ಮತ್ತು ಸಿದ್ಧರು ಭೀಮಾ ನದಿ ಹೋಗ್ತಾರೆ, ಕೃಷ್ಣಾ ನದಿಗೆ ಹೋಗ್ತಾರೆ, ಗುಂಡಕ್ಕೆ ಹೋಗ್ತಾರೆ, ಡೋಣಿಗೆ ಹೋಗ್ತಾರೆ, ಯಾರು ಹಳ್ಳಕ್ಕೆ ಹೋಗ್ತಾರ.
ಹೋಗ್ತಾರ ಹೋಗ್ತಾರಲ್ರಿಪ್ಪ. ಯಾರು ಕೆರಿಗೆ ಹೋಗ್ತಾರ?
ಗಂಗಾ ಸ್ನಾನ ಮುಗಿಸ್ಕೊಂಡು ಅಲ್ಲಿ ವರ್ಷದ ನುಡಿ ಹೇಳಿ ತನ್ನ ಗುಡಿಗೆ ಮರಳಿ ಬಂದು ತಮ್ಮ ಜಾತ್ರೆಯನ್ನು ಮಾಡ್ತಕ್ಕಂಥ ಸದ್ಗುರು ಗೂಳಿ ಜಟ್ಟಿಂಗರಾಯ ಮತ್ತು ನಿಂಗರಾಯ ಮುತ್ಯಾನ ಸನ್ನಿಧಿ ಒಳಗ ಮನರಂಜನೆ ಕಾರ್ಯಕ್ರಮಗೋಸ್ಕರವಾಗಿ ಇಲ್ಲಿ ಎರಡು ಸುಪ್ರಸಿದ್ಧಿ ಡೊಳ್ಳಿನ ಹಾಡಿ ಹಾಡ್ಕಿ ಕಾರ್ಯಕ್ರಮ ಪ್ರಾರಂಭ ಆಗ್ಯದ.
ಹೌದು ಹೇಳಿ ಹೌದು. ಹಾ ಹಾ ಹೌದು. ಕೂಡ್ಸ್ಯಾರ ಕೂಡ್ಸ್ಯಾರಲ್ರಿ.
ಒಂದು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದ ನಮ್ಮ ಪ್ರೀತಿ ಮಗಳಾಗಿರ್ತಕ್ಕಂಥ ಸರಸ್ವತಿ,
ಹೌದು. ಮಾಸ್ತರ ಗದ್ದಲ ಮೇಲೆ ಕೈ ತೆಗೀನ.
ಒಳ್ಳೆ ನಮ್ಮ ಸುರೇಶ್ ಮಾಸ್ತರ್ ಕೂಡ ಬಹಳ ಮಾರ್ಮಿಕವಾಗಿ ಮಾತಾಡುವಂತ ಕಲಾವಿದರು.
ಹೌದು ಹೌದು.
ಯಾರಿಗೆ ಒಂದು ದಿನಾನು ಕೆಟ್ಟದ್ದು ಮಾತಾಡ್ಲಾರ್ದವ, ಒಂದು ದಿನ ನೋವು ಮಾಡ್ಲಾರ್ದ ಮಾಸ್ತರ್ ಬಾರ ಒಳ್ಳೆ ರೀತಿ ಕಲಾವಿದ.
ಹಾ ಹಾ ಅಡ ಸಮುದ್ರ ಇದ್ದಂಗ ಮಾಸ್ತರ, ಸಮುದ್ರ ಇದ್ದಂಗ.
ಅದೇ ರೀತಿ ನಮ್ಮ ಈ ನಿಮ್ಮೂರಿನ ಮಕ್ಕಳು ಬಹುತ್ಯ ಮಾಡಿ, ಯಾಕಂತ ಕೇಳಿದ್ರೆ ಒಂದು ತಿಂಗಳು ಎರಡು ತಿಂಗಳು ಮ್ಯಾಲ ಬಹುತೆ ಮಾಡಿ ಮೊದಲು ಹಾಡಿರ್ಬಹುದು, ನೀವು ಅನ್ಬಹುದು ಸರ್ ಮೊದಲು ಹಾಡಿಬಿಟ್ಟಾನ್ರಿ ಗುಂಡು ಈಗ ಹಾಡಕತ್ತಾನೇನು.
ಹೌದು. ಹಾ ಹಾ ಇಟ್ಟೆ ಇಟ್ಟೆ ರೀ, ಭಾಳ ಇಲ್ಲ. ಕರೆ ಅದ. ಹಾ ಹಾ ಹತ್ತು ವರ್ಷಕ್ಕಿನ ಅಚ್ಚ ಕಡೆ ಮಾತದು.
ಮೊದಲು ಹಾಡಿರ್ಬಹುದು, ಮೊದಲು ಹಾಡೋದೇ ಬೇರೆ, ಈಗ ಹಾಡೋದೇ ಬೇರೆ.
ಹಾ ಈಗ ನಾಲ್ಕು ನಿಮಿಷ ಆಯ್ತು ಹುಡುಗ ಸಾಲಿಗೆ ಬಿದ್ದು.
ಏನೋ ನಿಮ್ಮ ಮಕ್ಕಳು ಹಾಡಕತ್ತಾರ, ಏನೋ ನಿಮ್ಮ ಮಗ ಸಂತು ತೊದಲು ನುಡಿಯಿಂದ ಎರಡು ಮಾತು ಮಾತಾಡಕತ್ತಾನ.
ಹೌದ್ ಹೌದಾ?
ಇಡೀ ಸಮಸ್ತ ಎಸ್ ಎನ್ ಹಿಪ್ಪರಗ ಗ್ರಾಮದವ್ರಿಗೆ ನನ್ನೊಂದು ವಿನಂತಿ ಐತಿ, ಈ ಮಕ್ಕಳು ನೀವು ಹಾಡಿ ಬೆಳೆಸಿರಪ್ಪ ಅಂತಂದ್ರ ಜಟ್ಟಿಂಗ್ರಾಯನ ಹೆಸರು ತರ್ತಾರ ವಿನಂತಿ ಮಾಡಿ ಕೈ ಮುಗಿದು ಹೇಳೋದೈತಿ ಆತ್ಮೀಯ ಬಂಧುಗಳೇ.
ಹಾ ಹಾ ಏನ್ರಿಪ್ಪ? ಹೌದಾ? ಹೌದು ಹೌದು.
ಯಾಕಂತ ಕೇಳಿದ್ರ ಅವಕ್ಕೆ ಸಹಕಾರ ಕೊಡ್ರಿ, ಕೊಟ್ರಪ್ಪ ಅಂತಂದ್ರೆ ಬೆಳಿತಾರ.
ಯಾಕ್ರಿ? ಹಾ ಹಾ ಹೌದು.
ಇವ್ರೇನ್ ಹಾಡ್ತಾರ ಸುಳಿ ಮಕ್ಕಳಂದ್ರ ಅಲ್ಲೇ ಕುಂದಿರ್ತಾರ.
ಖರೆ ಅದಲ್ರಿ, ಸತ್ಯದ ಮಾತಾ.
ಯಾಕಂತ ಕೇಳಿ ನೀವು ಸಹಕಾರ ಬಹಳ ಮುಖ್ಯ ಅದ.
ಹೌದು
ತಾಯಿ ಹೊಟ್ಟೆಯಾಗಿದ್ದಾಗ ಯಾರೂ ಕಲ್ತು ಬರಂಗಿಲ್ಲ,
ಹೌದಾ?
ಭೂಮಿಗೆ ಬಂದ ಮೇಲೆ ಯಾರೂ ಕಲ್ತು ಬರಂಗಿಲ್ಲ, ಬಂದಿಂದೇ ಕಲಿಬೇಕಾಗ್ಯದ.
ಕಲಿಯೋದಿಲ್ಲ. ಹೌದು.
ಒಳ್ಳೆ ನಮ್ಮ ಅಮೋಕ್ಷದನ ಸಂತೆದೊಳ ಸುರೇಶ್ ಮಾಸ್ತರ್ ಮಾತಾಡ್ತಾರ, ನಮ್ಮ ಸಂತು ಮಾತಾ ಸಂತು ಮಾತಾಡ್ತಾನ, ಆ ಇಬ್ಬರಿಗೆ ಸುರೇಶ್ ಅಂತೂ ಒಳ್ಳೆ ಟೀಕ್ ಮಾತಾಡ್ತಾನ.
ಈ ಕಡೆ ತಳಗ ಸುರೇಶ ಮಾಸ್ತರ್. ಹೌದು ಹೌದಾ?
ಅದು ನನ್ನ ಕೈಯಾಗ ಆಗ್ಬೇಕಾಗಿತ್ತು ನೀವು ಎಲ್ಲರೂ, ಯಾಕಂದ್ರೆ ಗುಂಡು ಇನ್ನ ಉಳ್ಕೊಂಡಿನಿ
ಇರ್ಲ್ರಿ, ಹದಿನೆಂಟನೇ ತಾರೀಕು ಮಾತಾಡೈತ್ರಿ ಅದರ ಸಂಗಟ.
ಅದಕ್ಕಿರ್ಲಿ.
ಹೌದು.
ಯಾಕಂತ ಕೇಳ ನಮ್ಮ ಅವನ ಬಳಗ ಕೂಡಿರಿ, ಅಪ್ಪನ ಬಳಗ ಕೂಡಿ ಒಂದೇ ಒಂದು ಮಾತು ಹೇಳ್ತೀನಿ ನಾನು.
ಏನ್ ಹೇಳ್ಬೇಕಂತ ಮಾಡ್ರಿಪ್ಪ ಮಾತಾ?
ಏನು ಹೇಳುದಂತ ಸುರೇಶ, ಈ ಭೂಮಿ ತಲೆ ಮೇಲೆ ರೊಕ್ಕ ಕೊಟ್ರೆ ಬೆಕ್ಕಾದ ಸಿಗುತ್ತದ.
ಏನ್ರಿ ಸರ? ಕರೆಯದ ಮಾತ.
ರೊಕ್ಕ ಕೊಟ್ರೆ ಒಂದು ತಾಸಿನಾಗ ಜಟ್ಟಿಂಗ್ರಾಯನ ಗುಡಿ ಮುಂದೆ ಎಲ್ಲ ತಂದು ನಿಂದಿರ್ತಾರೆ. ಈಗಿನ ಕಾಲದಾಗ ಏನ್ ಬೇಕು ಬೆಕ್ಕಾದ ತಂದು ಕುಂದಿರ್ತಾರ.
ಹೌದು, ಕುಂಡ್ರಸ್ತಾರ.
ಖರೆ ಹಡದ ತಾಯಿ ತಂದೆ ಸಿಗುದು ಬಹಳ ದುರ್ಲಭ ಅದು.
ಹೆಂಗ್ರಿಪ್ಪ?
ನೀ ಏಳು ಕೋಟಿ ಕೊಡು, ಹತ್ತು ಕೋಟಿ ಕೊಡು, ಹಡದ ತಾಯಿ ತಂದೆ ಸಿಗುದು ಬಹಳ ದುರ್ಲಭ ಅದು.
ಕೊಡು. ಹೆಂಗಂತೀರಿ?
ಈ ಭೂಮಿ ತಲೆ ಮೇಲೆ ತಾಯಿ ತಂದೆ ಋಣ ಮುಟ್ಟಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಸಾಧ್ಯವೇ ಇಲ್ಲ. ಹೌದು.
ಹಿಂದೆ ಹಿರಿಯರು ಹೇಳ್ಕೊತ ಬಂದ್ರು, ತಾಯಿ ತಂದೆ ಋಣ ಮುಟ್ಟಿಸಕ್ ಸಾಧ್ಯವಿಲ್ಲ ಅಂತ ಹೇಳ್ಕೊತ ಬಂದ್ರು.
ಏನತ್ತ? ಹೌದು ಹೌದು.
ಹೌದಾ? ಈಗಿನ ಕಲಿಯುಗದಾಗ ಒಂದು ಮಾತು ಹೇಳ್ತೀನಿ, ಆ ತಾಯಿ ತಂದೆಗೆ ಕಿಮ್ಮತ್ತಿಲ್ಲ, ನಾಯಿಗೆ ಬಹಳ ಕಿಮ್ಮತ್ತದ.
ಏನ್ರಿಪ್ಪ? ಸರ, ತಾಯಿ ತಂದೆ ಕಿಮ್ಮತ್ತಿಲ್ಲ, ನಾಯಿಗೆ ಹ್ಯಾಂಗ ಕಿಮ್ಮತ್ತದ ಅಂತೀರಿ ನೀವು?
ನಾಯಿಗೆ ಹೆಂಗ್ ಕಿಮ್ಮತ್ತು ಕೇಳ ಮಗನ.
ಹ್ಯಾಂಗ್ರಿ?
ಜೇವರ್ಗಿ ಊರಂದೊಂದು ನಾಯಿ ತೊಗೊಂಡ್ ಬಂದಿನಿ, ಮೊದಲು ನಾಯಿ ತರ್ತಿ ಮಗನ, ಅದಕ್ಕೊಂದು ಲಕ್ಷ ರೂಪಾಯಿ ಕೊಟ್ಟಿರ್ತಿ, ಬೆಳ್ಳಿ ಪಟ್ಟ ಹಗ್ಗ ಹಚ್ಚಿರ್ತಿ ಅದಕ್ಕೆ.
ಮುಧೋಳ್ ನಾಯಿ, ಮುಧೋಳ್ ನಾಯಿ. ಹೌದು. ಏ ಕೊಟ್ಟಿವಲ್ರಿ. ಹೌದು,
ಮುಂಜಾನೆ ಎ ಸಿ ಕಾರ್ನಾಗ ಹೋಯ್ತಿ, ಎ ಸಿ ಕಾರ್ನಾಗ ತರ್ತಿ, ಅದಕ್ಕೆ ಬ್ರೆಡ್ ಬಿಸ್ಕಿಟ್ ಹಾಕ್ತಿ, ಮುಂಜಾನೆ ನಾಲ್ಕು ತತ್ತಿ, ಮಧ್ಯಾಹ್ನಕ್ಕೆ ನಾಲ್ಕು ತತ್ತಿ, ಸಂಜೆಗೆ ನಾಲ್ಕು ತತ್ತಿ, ಹಿಂಗೆ ನಾಯಿಗೆ ವ್ಯವಸ್ಥೆ ಮಾಡ್ತಿ ಮಗನ.
ತರ್ತೇವಲ್ರಿ. ಹಾಕ್ತೀನಲ್ಲ. ಹೌದು, ಮಾಡ್ತೀವಲ್ರಿ.
ಹೌದಾ? ಮನ್ಯಾಗ ವಯಸ್ಸಾಗ ತಾಯಿ ತಂದೆ ಮುಪ್ಪಾನ ಮುದುಕ್ರದಾರ.
ಹೌದು ಹೌದು.
ಹೌದಾ? ಅವ್ರನ್ನ ಎ ಸಿ ಕಾರ್ನಾಗ ಒಯ್ದು ಎ ಸಿ ಕಾರ್ನಾಗ ತಂದು ಆ ಬ್ರೆಡ್ ಬಿಸ್ಕಿಟ್ ಮುಂಜಾನೆ ನಾಲ್ಕು ತತ್ತಿ, ಮಧ್ಯಾಹ್ನ ನಾಲ್ಕು ತತ್ತಿ, ಸಂಜೆಗೆ ನಾಲ್ಕು ತತ್ತಿ, ಹಿಂಗೆ ತಾಯಿ ತಂದೆಗೆ ವ್ಯವಸ್ಥೆ ಮಾಡೋರು ಯಾರು ಅದಾರ ನಮ್ಮ ಮಂದಿಯವ್ರ ಇಬ್ಬರಿಗಾಗ?
ಹಾ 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 ಹಾ. ಥೋ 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 ಹಾಕಿದ್ರೆ ಮನಿ ಹೊಲಸು ಮಾಡ್ತಾರ್ರಿ ಸರ್ ಅವರು. ತಾಯಿ ತ ಮನಿ ಹೊಲಸು ಮಾಡ್ತಾರದು.
ಯಾರೂ ಅವ್ವ ಅವ್ವ ಅಪ್ಪಗೆ ಊಟ ಹಾಕಿದ್ರ ನಾಯಿ ಹೊಲಸು ಮಾಡಿದ್ರ ನಾಯಿ ನಿಮ್ಮ ತಲೆ ಮೇಲೆ ಹೆತ್ತರು ತೊಳ್ಕೊತೀರಿ ಮಕ್ಕಳ್ರಿ.
ರೊಕ್ಕ ಕೊಟ್ಟು ತಂದೀವಿ ಅದಕ್ಕ. ಏ ನಡೀತದ, ಅದಕ್ಕೆ ನಡಿಯಲ್ರಿ.
ಖರೆ ಅದು ಸುರೇಶ.
ಹೌದು
ನಾವು ನೀವೆಲ್ಲರೂ ಸಣ್ಣವರಿದ್ದಾಗ ನಮ್ಮಪ್ಪ ಜೇವರ ಸಂತಿ ಹೋಗಿ ಬಂದು, ಪರಮಾಣು ಪೂಜಾರಿ ಜೇವರ ಸಂತಿ ಹೋಗಿ ಬಂದು ಹೆಂಡ್ತಿ ಕೈಯ ತಂದು ಕೊಡ್ತಾನ.
ಹೌದಾ. ಹೋಗಿ ಬಂದು. ಹೌದು. ಏನತ್ತ?
ತಮ್ಮ ಬ್ರೆಡ್ ಬಿಸ್ಕಿಟ ಬಾಳೆಹಣ್ಣ ಇವೆಲ್ಲ ತಂದು ಕೊಟ್ಟಿರ್ತಾನ.
ಹೌದು ಹೌದು.
ನಾವು ಸಣ್ಣವರಿದ್ದಾಗ ನಾವು ತಿನ್ಲಿಕ್ಕಂದ್ರ ನಮ್ಮವ್ ನಮ್ಮ ತಿನ್ಸು ಟೈಮದೊಳಗ ನಾವು ಜೇರ್ ಕರ್ತ ತಿನ್ಲಿಕ್ಕಂದ್ರ ತಾಯಿ ನಮಗೆ ಅಂಜಿಕೆ ಹಾಕ್ಯಾಳ, ಯಪ್ಪ ಮಗನ ಇದು ತಿನ್ಲಿಕ್ಕಂದ್ರ ಅಲ್ಲಿ ಹುಲಿ ಬರ್ತದ ನೋಡು, ಅಲ್ಲಿ ಕಡ್ಡಿ ಬರ್ತದ ನೋಡು, ಅಲ್ಲಿ ಮಂಗ್ಯ ಕಸ್ಕೋತ ನೋಡು, ಅಲ್ಲಿ ಮಾಮ ಕಸ್ಕೋತ ನೋಡು.
ಹಾ ಹಾ. ಹ್ಯಾಂಗ? ಏನತ್ತ? ಹೌದು ಹೌದು ಹೌದು. ಹಾ ಹಾ. ಹೌದು.
ಅಂಜಿಕೆ ಹಾಕಿ ಸಣ್ಣವ್ರಿದ್ದಾಗ ನಮ್ಗೆ ಎಲ್ಲರಿಗೂ ತಾಯಿ ತಂದೆ ತಿನ್ಸ್ಯಾರ ಯಾಕ್ರಿ?
ತಿನಿಸ್ಯಾರ ತಿನಿಸ್ಯಾರಲ್ರಿಪ್ಪ.
ಈಗೂ ತಿನ್ಸಾಕತ್ತಾರ.
ಹೌದು ಹೌದು.
ಹೌದಾ? ಹಂಗ ವಯಸ್ಸಾಗ ತಾಯಿ ತಂದೆ ಮುಪ್ಪಾನ ಮುದುಕ್ರ ಮನ್ಯಾಗ ಅದಾರ.
ಅದಾರ.
ಖರೆ ನಾವು ಜೇವರಿಗೆ ಸಂತಿ ಹೋಗಿ ಬಂದು ಅವ್ವ ಅಪ್ಪ ಉಳ್ಳಿಕಂದ್ರ ಯವ್ವ ಅಲ್ಲಿ ಹುಲಿ ಬಂದ ನೋಡು, ಯಪ್ಪ ಕಡ್ಡಿ ಬಂದ ನೋಡು, ಮಂಗ್ಯ ಬಂದ ನೋಡು, ಯಾರೇ ತಾಯಿ ತಂದೆಗೆ ಅಂಜಿಕೆಯಾಗಿ ತಿನ್ಸ್ಯಾರ ಏನ್ರಿ?
ಹೋಗಿ ಬಂದು. ಹಾ ಹಾ. ಹೌದು ಹೌದಾ. ಯಾರೂ ತಿನಿಸಿಲ್ಲ.
ಒಬ್ಬರ ತಿನ್ಸ್ಯಾರ ಏನ್ರಿ?
ಅಡ, ಯಾರೂ ತಿನಿಸಿಲ್ಲ.
ಸುರೇಶ ಕೇಳ್ತಾನೆ ಹೆಂಡ್ತಿಗೆ, ಮರ್ಯಾಮಗ ಜೇವರಿಗೆ ಹೋಗೋ ಟೈಮ್ ಆದಾಗ ನಾ ಸಂತಿಗೆ ಹೋಗ್ತೀನಿ, ಪುರಿ ತರ್ಲೆ, ಇಡ್ಲಿ ತರ್ಲೆ, ಚಿಕನ್ ತರ್ಲೆ, ಬಿರಿಯಾನಿ ತರ್ಲೆ.
ಏನತ್ತ? ಏನತ್ತ? ಹಾ ಹೌದಾ.
ಹೆಂಡ್ತಿ ಕೇಳ್ತಾನ ಮಗ ಇವ.
ಹೌದು ಹೌದು.
ಸಂಜೆ ಕೇಳ್ತಾನೆ ಹೆಂಡ್ತಿಗಿವ, ಹೇಳ್ತೀನಿ ಉಳ್ಳಿಕಂದ್ರ ನಾನು ಹಂಗೆ ಮುಕ್ಕೋತೀನಿ ನೋಡಂತಾರ ಈ ಮಗ.
ಏನತ್ತ? ಹಾ ಹಾ ಕರೆ ಅದಲ್ರಿ ಮಾತ.
ಖರೆ ಅವ್ವ ಅಪ್ಪ ಉಳ್ಳಿಕಂದ್ರ ನಾನು ಹಂಗೆ ಮುಕ್ಕೋತೀನಿ. ನಾನು ಮಕ್ಕಳು ಒಬ್ಬರು ಅದಾರನ್ರಿ,
ಯಾರೂ ಇಲ್ಲ, ನನ್ನ ಹಿಡ್ದು ಹೇಳ್ತೀನಿ, ಯಾರೂ ಇಲ್ಲ.
ಯಾರ್ಯಾದಾರ? ಅದಕ್ಕೆ ಒಂದು ಮಾತು ವಿನಂತಿ ಮಾಡಿ ಕೈ ಮುಗಿದು ಹೇಳೋದೈತಿ.
ಏನ್ರಿಪ್ಪ?
ಈ ಭೂಮಿ ತಲೆ ಮ್ಯಾಲ ಹುಚ್ಚಿರ್ಲಿ, ಹುಳುಕಿರ್ಲಿ, ಕೆಟ್ಟಿರ್ಲಿ, ದುಷ್ಟಿರ್ಲಿ, ಹಡದ ತಾಯಿ ತಂದೆ ಸೇವಾ ಮಾಡ್ರಿ, ನಿಮ್ಮ ಪುಣ್ಯ ತರ್ತದ.
ಹೌದ್ ಹೌದಾ? ಹಾ ಹಾ
ಯಾರ ತಾಯಿ ತಂದೆ ಮರುಸ್ತೀರಿ ಮುಂದೆ ನಿಮಗೊಂದು ಕಾಲ ಮರುಗು ಬಂದೇ ಬರ್ತದೆ, ಬಂದೇ ಬರ್ತದೆ. ವಿನಂತಿ ಮಾಡಿ ಹೇಳೋದೈತಿ.
ಹೌದಾ ಮಾಸ್ತರ?
ಅದಕ್ಕೆ ತಾಯಿನೇ ಕಾಶಿ, ತಂದಿನೇ ರಾಮೇಶ್ವರ ಅಂತ ಹೇಳ್ಯಾರ.
ಹಾ ಹಾ ಹೌದು ಹೌದು ಹೌದು.
ತಾಯಿ ತಂದೆ ಬಿಟ್ಟು ಇನ್ನು ದೇವರಿಲ್ಲ ಜಗತ್ತಿನಾಗ.
ನಮಗೆ ಹೆಂಡ್ರು ಬಿಟ್ರು ಮತ್ತೊಬ್ರು ಜಗತ್ತಿನ ದೇವ್ರು ಯಾವ್ದಿಲ್ಲ ಗುಳ್ಯ. ನಿನಗ ಇವನಿಗ ಅವನೇ ಆತ್ ನೋಡ್ರಿ ಕೃಷ್ಣಾಗ, ಕೃಷ್ಣ ರೀ.
ಯಾರಿಗಿ ತಾಯಿ ತಂದೆ ಬಿಟ್ಟು
ಏ ಹೆಂಡ್ರು ಬಿಟ್ರು ದೇವ್ರು ಮತ್ತೊಬ್ರು ನಮ್ಗೆ ಯಾರೂ ಇಲ್ಲ,
ಹೆಂಡ್ತಿ ಬಿಟ್ಟು ನಿನ್ನ ಜಗತ್ತಿನಾಗ ದೇವ್ರು ಯಾರು ಇಲ್ಲ.
ಇಲ್ಲ.
ಖರೆ ಅದು ಸುರೇಶ.
ಬರ್ಲಿ.
ಈ ಭೂಮಿಗೆ ಬರೋ ಟೈಮ್ದೊಳಗ ತಾಯಿ ನಿನಗೆ ಒಂಬತ್ತು ತಿಂಗಳು ಹೊತ್ಕೊಂಡು, ಒಂಬತ್ತು ದಿನ ಹೊತ್ಕೊಂಡು, ಕಷ್ಟ ನಷ್ಟಗಳು ಸಹಿಸಿಕೊಂಡು, ಧರಣಿಗೆ ಬರೋ ಟೈಮ್ದೊಳಗ ತಾಯಿ ಗರ್ಭದ ಹೊರಗೆ ಬರೋ ಟೈಮ್ದಾಗ ಸಾವಿರ ಚಳ ಕಡದ್ರೆ ಎಷ್ಟು ತ್ರಾಸಕ್ಕ ನೋಡ ತಾಯಿಗೆ, ಅಟ್ಟು ತ್ರಾಸ ತಗೊಂಡು ನಿನ್ನ ಹಡ್ದಾಳ ನಿಮ್ಮ ಅವ್ವ ತಮ್ಮ ಧರಣಿಗೆ.
ಹೌದಾ? ಹಾ ಹಾ ಹೌದು, ಸಹಿಸಿಕೊಂಡು. ಹೌದು. ಹ್ಞೂ ನಾನು ತ್ರಾಸ ಹೋದ್ರೆ ಫೋನ್ ಹಚ್ಚಿದ್ದೆ, ಏನು ವಾಟ್ಸಪ್ ಇಕ್ಕಿದ್ದೆ ರೀ ಸರ. ಅವ್ರು ಹಡಿಬೇಕಂತ ಹಡ್ದಿಲ್ರಿ.
ಹಾ
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನು ಆಸೆ ಕಾಯಿ ಹಡ್ದಾರ ನಮ್ಮನ್ನ. ಕೇಳ್ರಿ, ಸುಳ್ಳು ಆಡಿದ್ರಿ ಇಲ್ಲೇ ಕೂತಾರ.
ಹಾ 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 ಖರೆ ಅದು ತಮ್ಮ.
ಹಾ ಹೌದು, ಕೇಳ್ರಲ್ಲ.
ನಾನೊಂದು ಮಾತು ಹೇಳ್ತೀನಿ ಕೇಳು. ತಾಯಿ ನಿನಗೆ ಏಳರ್ಬಿ ಹಾಸ್ಯಾಳ, ಏಳರ್ಬಿ ಹೊಚ್ಚಾಳ.
ಹಚ್ಚಾಳ.
ಸಣ್ಣ ಇದ್ದಾಗ ನೀ ಹಾಸಿಯಾಗಿ ಹೆಸಿಗೆ ಮಾಡಿದೆಪ್ಪ ಅಂತಂದ್ರ ತಾಯಿ ಊಟ ಕೂತ್ರಪ್ಪ ತಾಡ ಸರಿಸಿ ನೀನು ಹೆಸಿಗೆ ಮಾಡಿದೆಲ್ಲ ಮೈಯೆಲ್ಲ ತೊಳೆದು ಮೋತಿಗೆ ಪೌಡರ್ ಹಚ್ಚಿ ಕಾಡಿಗೆ ಹಚ್ಚಿ ಎತ್ತಿ ಮುದ್ದು ಕೊಟ್ಟಾಳ ಸುರೇಶ ನಿಮ್ಮ ಅವ್ವ ನಿನಗ.
ಹೌದು, ಸರಿಸಿ. ಹೌದು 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 ಸರ್. ಅವಾಗ ಮಾಡ್ಯಾಳ್ರಿ, ಈಗ ಈಗ ಅಲ್ಲೇ ಮಾಡ್ತಾರ ತಿಳ್ಕೊಂಡ್ರೇನು?
ಹಾ ಹಾ
ಕಿಕ್ ಹೊಡೆದು ಮೂರು ಕಿಲೋಮೀಟ್ರ್ ಹೋಗಿ ಮಾಡಿ ಬರ್ತೀನಿ ಬಾತ್ರೂಮ್.
ಏನದು ಬಾತ್ರೂಮ್ಗೆ ಹೋಗ್ಬರ್ತೀಯ?
ಹಾ ಹೌದು.
ಖರೆ ಅದ. ನಿನಗೆ ಅವ್ವ ಅಪ್ಪ ಅದಾರಿಲ್ಲ ಮಗನ?
ಏ ಅದಾರಲ್ರಿ ಹಿಂಗಂಗ.
ಅದಾರಿಲ್ಲ?
ಹೌದು.
ನಿಮ್ಮ ಅಪ್ಪಗೆ ಆರಾಮ್ ತಪ್ಪಿತ್ತು,
ಏ ತಪ್ಪಿತ್ತಲ್ಲ, ಮನೆ ನೆಗಡಿ ಬಂದಿತ್ತು.
ನಗಡಿ ಬಂದ ಜೇವರಿ ದವಾಖಾನೆ ಕರ್ಕೊಂಡು ಹೋಗಿದ್ದಿ.
ಹೌದು ಹೌದು.
ಹೌದಾ? ಡಾಕ್ಟರ್ಗೆ ಹೇಳ್ದೆ ಹೋಗಿ ಜೇವರಿ ದವಾಖಾನೆ ಹೋಗಿ.
ಏನತ್ತ?
ಓ
ಓ
ಓ ಸಮಾಧಾನ ಸಮಾಧಾನ. ಯಾಕ ನಿನಗೆ ತ್ರಾಸ ಆಗತ್ತಲ್ಲ? ಯಾಕ ಯಾಕ
ಹಲೋ ಹಲೋ ಸರ್ ಹೇಳ್ರಿ.
ಅರ್ರ.
ಇಲ್ಲ ಏನಪ್ಪಾ ಅಂತ ಕೇಳಿದ್ರ, ಆ ಎಲ್ಲಿಗೆ ಬತ್ತು ವಿಷಯ ಅದಕ್ಕೆ ನೀವು ಅವ್ವ ಅಪ್ಪ ಅದರಲ್ಲ ಮಗನ, ನಿಮ್ಮ ಅಪ್ಪಗೆ ಆರಾಮ್ ತಪ್ಪಿತ್ತು ಮಗನ, ಜೇವರಿಗೆ ದವಾಖಾನೆ ಕರ್ಕೊಂಡು ಹೋದಿ.
ಹಾ ಹಾ ಏ ಅದಾರಲ್ರಿ. ಏ ತಪ್ಪಿತ್ತು ಸರ ಮೊನ್ನೆ. ಹೌದು.
ಹೋಗಿ ಡಾಕ್ಟರ್ಗೆ ಹೇಳ್ತಿ, ಸರ ಇವ ನಮ್ಮಪ್ಪ ಅಲ್ಲ ನಿಮ್ಮಪ್ಪ ತಿಳ್ಕೊಂಡು ಆರಾಮ್ ಮಾಡಿ ಕಳ್ಸತ್ತ ಡಾಕ್ಟರ್ಗೆ ಹೇಳ್ದಿ.
ಏನತ್ತ? ಹಾ ಹಾ ಹೇಳ್ದೇನಲ್ರಿ.
ಅವ ಆರಾಮ್ ಮಾಡಿ ಕಳಿಸ್ತಾನ.
ಹೌದು ಹೌದು.
ಮುಂದೆ ಹದಿನೈದು ದಿನಕ್ಕೆ ನಿಮ್ಮ ಅವ್ಗ ಆರಾಮ್ ತಪ್ತದ, ಅವನು ಕರ್ಕೊಂಡು ಹೋಗ್ತಿ ಮಗನ.
ತಪ್ಪಿತ್ತಲ್ರಿ, ಹೋಗ್ತೀವಲ್ಲ.
ಹೌದಾ?
ಹೌದು.
ಅವನು ಕರ್ಕೊಂಡು ಹೋಗಿ ಡಾಕ್ಟರ್ಗೆ ಹೇಳ್ತಿ, ಸರ ಇವ ನಮ್ಮವಲ್ಲ ಈಕಿ ನಮ್ಮವಲ್ಲ ನಿಮ್ಮವ ತಿಳ್ಕೊಂಡು ಆರಾಮ್ ಮಾಡಿ ಕಳ್ಸತ್ತ ಹೇಳ್ತಿ.
ಏನತ್ತ? ಹಾ ನಿಮ್ಮ. ಹೌದು ಹೌದು ಹೌದು
ಆರಾಮ್ ಮಾಡಿ ಕಳಿಸ್ತಾನ. ಮುಂದೆ ತಿಂಗಳ ಮ್ಯಾಲ ನಿನ್ನ ಹೆಂಡ್ತಿಗೆ ಆರಾಮ್ ತಪ್ತದ.
ಹೌದು.
ಹೇಳ್ತೀನಿ ಜೇವ್ರಿ ದವಾಖಾನೆ ಕರ್ಕೊಂಡು ಹೋಗ್ತಿ.
ಕರ್ಕೊಂಡು ಹೋಗಿ ಏನತ್ತ?
ಹೋಗಿ ಡಾಕ್ಟ್ರಿಗೆ ಹೇಳ್ತಿ, ಸಾಹೇಬ್ರ ಈಕಿ ನಾನು ಹೇಳ್ತಾ ಇಲ್ಲ ನೀನ್ ಹೇಳ್ತಿ.
ಓ ಓ ತರ ಹಿಂಗ್ಯಾಕ ಮಾಸ್ತರ?
ಬಿಟ್ಟು ಎಲ್ಲೆಲ್ಲಿ ಹೋಗಂಗ್ ಕಾಣ್ತಲ್ಲಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಹೆಂಡ್ರ ಮತ್ತೊಬ್ರು ಹೆಂಡ್ರಲ್ಲಿ ನಾ ಹೊಲ ಹೋಲಿ ಮನಿ ಹೋಲಿ ಗುಳನ ಕಿಡ್ನಿ ಹೋಲಿ.
ಯಾಕ? ಮತ್ತ ಅವಾಗ ನಿಮ್ಮ ಅವ್ವ ಅಂದಿ ಮಗನ, ಅಪ್ಪಗೆ ನಿಮ್ಮ ಅಪ್ಪ ಅಂದಿ, ನಿನ್ನ ಹೇಳ್ತಿಗೆ ಅವನು ಹೇಳ್ತಾರ ಮಗ ಮಗನ.
ಹಾ ಹಂಗಲ್ಲ ಬರ್ತಾರ್ರಿ.
ಅದಕ್ಕೆ ಅಲ್ಲಾಕ ಬರಂಗಿಲ್ಲ ಮಗನ. ಭೂಮಿ ತಲೆ ಮೇಲೆ ಬಹಳ ತಾಯಿ ಬಹಳ ಶ್ರೇಷ್ಠ ಅದಾಳ.
ಹೌದು ಹೌದು
ಅದಕ್ಕೆ ರೊಕ್ಕ ಕೊಟ್ರೆ ಬೇಕಾದ ಸಿಗುತ್ತೆ, ಹಾಡದ ತಾಯಿ ತಂದೆ ಸಿಗುದು ಬಹಳ ದುರ್ಲಭ ಅದ.
ಹೌದು.
ಒಂದ್ ಯಥಾ ಪ್ರಕಾರ ಚಾಲ್ ಹಾಡಿ, ಯಾಕೆ ಬೇಡ ಹಂಗೇನು ಬೇಡ, ಯಾಕೆ ಒಂದು ಯಥಾ ಪ್ರಕಾರ ಚಾಲ್ ಹಾಡಿ ಸರಜೋಡಿ ಕಲಾವಿದ್ರ ಪಾಳಿ ಕೊಡುನು.
ಸರಿ ಜೋಡಿ. ಹಾ ಹಾ ಹೌದು.
ಯಾಕೆ ನಮಗೆ ಮಾತು ಹಚ್ಚಪ್ಪ ಅಂತ ನಾವು ಯಾವ ಊರು ಹೊದ್ದು ಹೋದ್ರ ಕರೆ ಬಿಡಂಗಿಲ್ಲ, ಇಲ್ಲ ಹಂಗೇನು ಬೇಡ.
ಕರೆಯದ ಮಾತ. ಹೌದು.
ಒಂದು ಯಥಾ ಪ್ರಕಾರ ಚಾಲ್ ಹಾಡಿ ಸರಜೋಡಿ ಕಲಾವಿದ್ರ ಪಾಳಿ ಕೊಡುನು.
ಸಬ್ ಸಭಾ
ತಾವೆಲ್ಲರೂ ಸಭಾ ಶಾಸ್ತ್ರದಿಂದ ಕೂತು ಕೇಳಬೇಕಾಗಿ ತಮ್ಮಲ್ಲಿ ವಿನಂತಿಯಿಂದ ಕೇಳ.
ಓಕೆ.